ಸರ್ಕಾರದಿಂದಲೇ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯ ಗದಗದ ಬೆಟಗೇರಿಯ ಮಂಜುನಾಥ ನಗರದ ಅಂಗನವಾಡಿ ಕೇಂದ್ರ ರಾಷ್ಟ್ರೀಯ ಪೋಷಣಾ ಅಭಿಯಾನ ಅಂಗವಾಗಿ ಸೀಮಂತ ಕಾರ್ಯ ಗದಗ್ ಜಿಲ್ಲಾ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಯೋಜನೆ ಗರ್ಭಿಣಿ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಕುರಿತು ಜಾಗೃತಿ ಗರ್ಭಿಣಿ ಮಹಿಳೆಯರು ಪೌಷ್ಟಿಕ ಆಹಾರ ಸೇವನೆ ಮಾಡಲು ಸೂಚನೆ ತರಕಾರಿ ಹಾಗೂ ಪೌಷ್ಟಿಕ ಆಹಾರ ಪ್ರದರ್ಶನ ಗರ್ಭಿಣಿ ಮಹಿಳೆಯರಿಗೆ ಉಡಿತುಂಬಿ ಸೋಬಾನು ಪದಗಳನ್ನು ಮಾಡಿದ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ ನೀಡಲಾಯಿತು ಪೌಷ್ಟಿಕ ಆಹಾರ ಯಾವ ಯಾವ ಕಾರಣಕ್ಕೆ ಬೇಕು ಶಕ್ತಿ ಕೊಡುವಂಥ ಆಹಾರಗಳು ಬೆಳವಣಿಗೆ ಬೇಕಾಗುವಂಥ ಆಹಾರಗಳು ರಕ್ಷಣೆಗೆ ಬೇಕಾಗುವಂಥ ಆಹಾರಗಳು ಎಲ್ಲ ಆಹಾರಗಳ ಒಂದು ವಸ್ತು ಪ್ರದರ್ಶನವನ್ನು ಕೂಡ ಮಾಡಲಾಗಿತ್ತು ವಿವಿಧ ಪರಿಕರಗಳನ್ನು ತೋರಿಸಿ ಅವರಿಗೆ ಮಹತ್ವದ ಬಗ್ಗೆ ತಿಳಿಸಿಕೊಡಲಾಯಿತು ನಾನು ರಾಜೇಶ್ವರಿ ಮೇಟಿ ಅಂತ ಹೇಳಿ ಸಂರಕ್ಷಣಾಧಿಕಾರಿಗಳು ಶಿಶು ಅಭಿವೃದ್ಧಿ ಯೋಜನೆ ಬೆಟಕೇರಿ ವಲಯದಲ್ಲಿ ಇವತ್ತು ನಾವು ಬೆಟ್ಟಗೇರಿ ಭಾಗದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರು ಮತ್ತು ಮೇಲ್ವಿಚಾರಕರು ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿಯಿಂದ ಎಲ್ಲರೂ ಸೇರಿ ಇವತ್ತು ನಾವು ಒಂದು ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ವಿ ಪೋಷಣ ಅಭಿಯಾನ ಕಾರ್ಯಕ್ರಮ ಅನ್ನೋದು ಒಂದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಉತ್ತಮವಾದಂತಹ ಆಗಿತ್ತು ಇದರಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ನಾವು ಬಾಣಂತಿ ಅಂದರೆ ಮಗುಗೆ ಒಂದು ಅನ್ನ ಪ್ರಾಸನ ಕಾರ್ಯಕ್ರಮವನ್ನು ನಾವು ಇಟ್ಕೋತೀವಿ ಅನ್ನಪ್ರಾಸನ ಕಾರ್ಯಕ್ರಮ ಯಾಕೆ ಇಟ್ಕೋತೀವಿ ಅಂತಂದರೆ ಆ ಮಗು ಆರು ಮೇಲೆ ಆ ಮಗುಗೆ ಆಹಾರ ಪದಾರ್ಥವನ್ನು ತೆಗೆದುಕೊಳ್ಳುವಂತಹ ಅಂದರೆ ಅದಕ್ಕೆ ಘನ ಮತ್ತು ಸೆಮಿ ಸಾಲಿಡ್ ಆಹಾರವನ್ನು ತಗೋ ತೆಗೆದುಕೋಬೇಕಂದ್ರೆ ಅದಕ್ಕೆ ನಾವು ಇಲ್ಲಿ ಒಂದು ಒಂದು ಉತ್ತಮವಾದಂತಹ ರೀತಿಯಲ್ಲಿ ಹಾಕಿ ಕೊಟ್ವಿ ಅಂತಂದರೆ ಅವ್ರ ಮನೆಯಲ್ಲಿ ತಾಯಿ ಯಾವ ರೀತಿ ತಿನ್ನಿಸ್ಬೇಕು ಅನ್ನುವಂತಹ ವಿಚಾರವನ್ನು ತಿಳಿಸ್ಲಿಕ್ಕೆ ಇವತ್ತು ನಾ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಮತ್ತು ನೆಕ್ಸ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಸೀಮಂತ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ವಿ ಅಂತಂದರೆ ಆ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ ಒಬ್ಬೊಬ್ಬರ ಮನೆಯಲ್ಲಿ ನಿಯಮ ಇರಂಗಿಲ್ಲ ಇಲ್ಲ ಒಬ್ಬೊಬ್ಬರ ಮನೆಗೆ ಶಕ್ತಿ ಇರೋಲ್ಲ ಮಾಡ್ಕೋಬೇಕು ಅನ್ನುವಂಥದ್ದು ಅಂತಹ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಮ್ಮ ಒಂದು ಯೋಜನೆ ಮೂಲಕ ನೀವು ಅವತ್ತು ಅವರಿಗೆ ನಾವೇನಾದರೂ ಸೀಮಂತ ಕಾರ್ಯಕ್ರಮ ಮಾಡಿದರೆ ಮತ್ತು ಎಲ್ಲರ ಮುಂದೆ ಎಲ್ಲ ಜನ ಬಂದಿರ್ತಾರಲ್ಲ ಅವರೆಲ್ಲರ ಮುಂದೆ ಆ ಸೀಮಂತವನ್ನು ಕಾರ್ಯಕ್ರಮವನ್ನು ನಡೆಸಿದ್ವಿ ಅಂದರೆ ಅವರಿಗೆ ತುಂಬ ಖುಷಿಯಾಗುತ್ತೆ ಅದರ ಜೊತೆಗೆ ಆ ಖುಷಿಯನ್ನು ಹಂಚ್ಕೊಳ್ಳೋದ್ರ ಜೊತೆಗೆ ಅವರಿಗೆ ಬಿರುವಂತಹ ಯೋಜನೆಗಳು ಯಾವುದು ಗರ್ಭಿಣಿ ಇದ್ದಾಗ ಸಿಗಬೇಕಾಗಿರುವಂತಹ ಮಾತೃವಂಜನಾ ಯೋಜನೆ ಆಗಿರ್ಬೋದು ಭಾಗ್ಯಲಕ್ಷ್ಮಿ ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಆ ಸೀಮಂತ ಕಾರ್ಯಕ್ರಮದ ಜೊತೆಗೆ ಆ ಒಂದು ಸೀಮಂತ ಕಾರ್ಯಕ್ರಮ ಮಾಡಿದರೆ ಇವತ್ತು ನಮ್ಮ ಪ್ರೋಗ್ರಾಮಿಗೆ ಬರ್ತಾರೆ ಆ ಪ್ರೋಗ್ರಾಮ್ನಲ್ಲಿ ಈ ಎಲ್ಲ ವಿಚಾರಗಳನ್ನು ಅವರು ತಿಳ್ಕೋತಾರೆ ಅನ್ನುವಂತಹ ಕಾರ್ಯಕ್ರಮ ಇದರ ಮೂಲಕ ನಾವು ಎಲ್ಲರಿಗೂ ಧನ್ಯವಾದಗಳು ಇವತ್ತಿನ ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೆ ತುಂಬ ಖುಷಿ ಆಯಿತು ಇಲ್ಲೇ ನಮಗೆ ಶ್ರೀಮಂತ ಕಾರ್ಯವನ್ನು ಮಾಡಿರ್ತಕ್ಕಂಥ ಆಶಾ ಅಂಗನವಾಡಿ ಟೀಚರ್ಗಳಾಯ್ತು ಮೇಡಮರಾಯ್ತು ತುಂಬ ಖುಷಿ ಆಯಿತು ನಮ್ಮ ಮನೇಲಿ ಆದರೆ ನಮ್ಮ ಮನೆಯ ಮಂದಿ ಅಷ್ಟ ಮಾಡ್ತಾರೆ ಇಲ್ಲಿ ಎಲ್ಲರೂ ದೈವ ಕೂಡಿ ಓಣಿ ಹಿರಿಯರಾತು ಟೀಚರ್ ಆಯಿತು ಎಲ್ಲರೂ ಬಂದು ನಮ್ಗೆ ಮಾಡಿದ್ದಕ್ಕೆ ಸ ಶ್ರೀಮಂತ ಕಾರ್ಯ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು ಇನ್ನು ಐದು ಸಾವಿರ ರೂಪಾಯಿ ಬಗ್ಗೆ ಹೇಳಬೇಕಾದ್ರೆ ನಮ್ಗೆ ಆ ಸ್ಥಿತಿ ಒಳಗೆ ದುಡಿಯೋಕೆ ಹೋಗೋಕ್ಕಾಗಂಗಿಲ್ಲ ಈ ಸಣ್ಣ ಹುಡುಗು ಸಿರುತ್ತೆ ಮನೆಯಾಗೂ ಬಡತನ ಪರಿಸ್ಥಿತಿ ಇರುತ್ತೆ ಅಂಥ ಟೈಮ್ದೊಳಗೆ ನಮಗೆ ಹೆಲ್ಪ್ ಆಯಿತು ಐದು ಸಾವಿರ ರೂಪಾಯಿ ತಿಂಗಳ ವಾರ ವಾರ ಫುಡ್ ಹುಡುಗಿ ಹುಡುಗ್ತು ಆಯ್ತು ನಮಗಾಯ್ತು ತುಂಬ ಅನುಕೂಲ ಮಾಡೋಕ್ಕೊತ್ತಕ್ಕಂಥ ಔಷಧ ಗುಳಿಗೆಗೆ ಹಣ್ಣು ಹಣ್ಣು ಹಣ ಧನ್ಯವಾದಗಳನ್ನು ತಿಳಿಸುತ್ತೆ ಅಮೃತ